ಪಂಪನಗರ ಗೃಹ ನಿರ್ಮಾಣ ಸಹಕಾರ ಸಂಘ ಚುನಾವಣಾ ಸದಸ್ಯರಿಂದ ಬಿರುಸಿನ ಮತದಾನ. ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 1 ಪಂಪಾನಗರ ಸಹಕಾರ ಸಂಘದ ಚುನಾವಣೆ ರವಿವಾರ ಜರುಗಿತು. ಶ್ರೀ ಕೊಟ್ರೇಶ್ವರ ವಿದ್ಯಾವರ್ಧಕ ಸಂಘದ ಪ್ರೌಢಶಾಲೆಯ 4 ಮತಗಟ್ಟೆಗಳಲ್ಲಿ ಸಂಘದ ಸದಸ್ಯರುಗಳು ತಮ್ಮ ಮತವನ್ನ ಹಾಕಿದರು. ಒಟ್ಟು 13 ಸ್ಥಾನ, ಅವುಗಳಲ್ಲಿ ಈಗಾಗಲೇ 6 ಸ್ಥಾನ ಅವಿರೋಧ ಆಯ್ಕೆಗೊಂಡಿತು. ಉಳಿದ 7 ಸ್ಥಾನಕ್ಕೆ 10 ಜನ ಚುನಾವಣಾ ಕಣದಲ್ಲಿ ಸ್ಪರ್ಧಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಮಲ್ಲಿಕಾರ್ಜುನ ನಾಗಪ್ಪ, ರಾಘವೇಂದ್ರ ಶೆಟ್ಟಿ, ಕೇಲೋಜಿ ಸಂತೋಷ್, ನಗರಸಭಾ ಸದಸ್ಯ ವಾಸುದೇವ್ ನವಲಿ ಚುನಾವಣಾ ಕುರಿತು ಮಾತನಾಡಿದರು. ಚುನಾವಣಾಧಿಕಾರಿಯಾಗಿ ದೇವೇಂದ್ರ ಸಿಎಚ್ ಶಾಂತಯುತವಾಗಿ ಪೊಲೀಸ್ ಅಧಿಕಾರಿಗಳು, ಗೃಹ ರಕ್ಷಕ ದಳ ಸಿಬ್ಬಂದಿಯವರು ಭಾಗವಹಿಸಿದ್ರು.
ಗಂಗಾವತಿ ನಗರದ ಗೃಹ ನಿರ್ಮಾಣ ಸಂಘ ಪಂಪಾನಗರ ಇದರ ಚುನಾವಣೆ ಇಂದು ನಡೀತಾ ಇದೆ. ಅತಿ ಪ್ರಾಮುಖ್ಯವಾದ ಸ್ಥಾನಗಳನ್ನು ಒಂದು ಹಿರಿಯರೆಲ್ಲರೂ ಕೂಡ ನಿರ್ಣಯ ಮಾಡಿ ನಿಲ್ಲಿಸಿದ್ವಿ. ಆ ಪ್ರಕಾರ ಇವತ್ತು ಚುನಾವಣೆ ನಡೀತಾ ಇದೆ. ನಮ್ಮದೇ ಆದಂಥ ಒಂದು ಟೀಮ್, ಅದರಲ್ಲಿ 6 ಜನ ಅನ್ಕಂಟೆಸ್ಟ್ ಆಗ್ಯಾರ, 7 ಮಂದಿ ಕಾಂಟೆಸ್ಟ್ ಆಗಿದೆ. ಆ 7 ಜನರನ್ನು ಗೆಲ್ಸ್ಕೊಂಬರ್ತೀವಿ ಅನ್ನೋ ನಮ್ಮ ಆಶಾಭಾವನೆ ಇದೆ. ಆ 7 ಜನರನ್ನು ಎಲ್ಲರೂ ಸೇರಿ ನಾವು ಪ್ರಯತ್ನ ಮಾಡಿ ಹಿರಿಯರೆಲ್ಲರೂ ಕೂಡಿ ಎಲ್ಲರೂ ಮತದಾರರನ್ನು ಭೇಟಿಯಾಗಿ ಇವತ್ತೆಲ್ಲರೂ ನಾವು ಯಾರು ಭೇಟಿಯಾಗಿ ಅವರೆಲ್ಲರೂ ಬಂದು ಮತ ಹಾಕ್ತಾ ಇದ್ದಾರೆ. ಇವತ್ತು ನಮಗೆ ಜಯ ಸಿಗುತ್ತೆ ಅಂತೇಳಿ ನಾನು
ಪಂಪಾನಗರ ಗೃಹ ನಿರ್ಮಾಣ ಚುನಾವಣೆ ಇವೊಂದು ನಡೀತಾ ಇದೆ. ನಮ್ಮ ಪ್ರತಿ 5 ವರ್ಷಕ್ಕೆ ಏನು ಇದು ಚುನಾವಣೆ ನಡೀತಾ ಇದೆ, ಪ್ರತಿ 5 ವರ್ಷವೂ ಸಹ ಇಲ್ಲೇ ನಮ್ಮದೊಂದು ಟೀಮ್ ಇದೆ, ನಮ್ಮ ಹಿರಿಯರದೊಂದು ಟೀಮ್ ಇದೆ. ಹಿರಿಯರು ಯಾರನ್ನು ಸೆಲೆಕ್ಟ್ ಮಾಡಿ ನಿಂದಿರ್ತಾರ ಅದ್ರ ಮೇಲೆ ನಾವು ಮತದಾನವನ್ನು ಪ್ರಚಾರ ಮಾಡ್ತೀವಿ. ಅದೇ ರೀತಿಯಾಗಿ ಒಂದು ವಾರದಿಂದ ಮತದಾನ ಪ್ರಚಾರದಲ್ಲಿ ಎಲ್ಲರೂ ತೊಡಗಿದ್ದೀವಿ. ಇವತ್ತು ಎಲ್ಲರೂ ಮತದಾರರು ಬಂದು ಒಂದು ತಮ್ಮ ಸಮಯವನ್ನು ಇದಕ್ಕೆ ಬದಿಗೆ ತಮ್ಮ ಸಮಯವನ್ನು ಒತ್ತಿ ಮತದಾನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಈ ಮೂಲಕ ತಮ್ಮ ಚಾನಲ್ ಮೂಲಕ ಹೃತ್ಪೂರ್ವಕ ಅಂತ ಅಭಿನಂದನೆ ಸಲ್ಲಿಸ್ತೀನಿ. ನಾವೇನು ಪೆನಲ್ ಮಾಡಿದ್ವಿ 7 ಜನ 100ಕ್ಕೆ 100 ಆಯ್ಕೆ ಆಗ್ತಾರೆ ಅಂತಕ್ಕಂಥ ನಮಗೆ ವಿಶ್ವಾಸ ಇದೆ. ಈಗಾಗಲೇ 6 ಜನ ಅವಿರೋಧವಾಗಿ ಹಾಕಿದ್ದಾರೆ, 7 ಜನ ನಮ್ಮದೇ ಪೆನಲ್ ಬರ್ತಾ 13 ಜನ ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯದಾಗಿರ್ತಕ್ಕಂಥ ಒಂದು ಪೆನಲನ್ನು ತಯಾರು ಮಾಡಿದ್ವಿ. ಅವರೆಲ್ಲರೂ ಸೇರ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಪಂಪಾನಗರ ಸೊಸೈಟಿ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
ಗಂಗಾವತಿಯ ಪಂಪಾನಗರ ಗೃಹ ನಿರ್ಮಾಣ ಸೊಸೈಟಿಯ ಚುನಾವಣೆ ಇವತ್ತು ನಡೀತಾ ಇದೆ. ಅಭ್ಯರ್ಥಿಗಳು ಒಳ್ಳೆ ಅಭ್ಯರ್ಥಿಗಳು ಆಯ್ಕೆಯಾಗಿ ಈ ಗೃಹ ನಿರ್ಮಾಣ ಸಂಸ್ಥೆ ಇನ್ನೂ ಉನ್ನತಿಯತ್ತ ಸಾಗಲಿ ಅಂತೇಳಿ ಆಯ್ಕೆ ಆಗಲಿರುವ ಎಲ್ಲ ಸದಸ್ಯರಿಗೆ ನನ್ನ ಶುಭಾಶಯ ಕೋರ್ತೇನೆ.
ಗೃಹ ನಿರ್ಮಾಣ ಸಹಕಾರ ಸಂಘದ ಚುನಾವಣೆ ಇವತ್ತು ನಡೀತಾ ಇದೆ.
ಈ ಸಂಘ ಸಂಸ್ಥೆಗಳಲ್ಲಿ ಚುನಾವಣೆ ಅಂತಕ್ಕಂಥದ್ದು ನಡಿಬಾರ್ದು. ಯಾಕೆಂದರೆ ಇರ್ತಕ್ಕಂಥ ಹಣ ಕೊರತೆಯಲ್ಲಿರ್ತಕ್ಕಂಥ ಸಂಸ್ಥೆಗಳಲ್ಲಿ ಈ ಒಂದು ಚುನಾವಣೆಗಳು ನಡೆಯೋದ್ರಿಂದ ಸಂಸ್ಥೆಗೆ ಭಾರ ಆಗುತ್ತೆ. ಆದರೂ ಸಹಿತ ಅನಿವಾರ್ಯವಾಗಿ ಇವತ್ತಿನ ಚುನಾವಣೆ ನಡೀತಾ ಇದೆ. ಸ್ಪರ್ಧಿಸ್ತಕ್ಕಂಥ ಎಲ್ಲ ಸ್ಪರ್ಧಾಳುಗಳು, ಅದರಲ್ಲಿ 7 ಜನ ಆಯ್ಕೆ ಆಗ್ತಾರೆ. ಉಳಿದಿರ್ತಕ್ಕಂಥ 3 ಜನ ಸಹಿತ ಈ 7 ಜನ ಅವ್ರ 3 ಜನನ ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಕ್ಕಂಥ ಕೆಲಸ ಆಗಲಿ ಅಂತೇಳಿ ಹೇಳ್ತಾ, ಈ ಪಂಪಾನಗರ ಸೊಸೈಟಿಗೆ ಆಯ್ಕೆ ಆಗಿರ್ತಕ್ಕಂಥ ನಿರ್ದೇಶಕರುಗಳು, ಏನು ಹೌಸಿಂಗ್ ಬೋರ್ಡ್ ಅಂತಕ್ಕಂಥದ್ದು ಗಂಗಾವತಿಯಲ್ಲಿ ಇರ್ತಕ್ಕಂಥದ್ದು ಇದೊಂದೇ ಸಂಸ್ಥೆ. ಇವರು ಈ ನಿವೇಶನಗಳನ್ನು ಮಾಡಿ, ಭೂಮಿಗಳನ್ನು ಖರೀದಿ ಮಾಡಿ ನಿವೇಶನಗಳ ಮಾಡಿ ಗೃಹ ನಿರ್ಮಾಣದ ವ್ಯವಸ್ಥೆಯನ್ನು ಈ ಸಂಘದ ಸದಸ್ಯರುಗಳಿಗೆ ಕಲ್ಪಿಸಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತಾ ಇದ್ದೀನಿ.
ಇಂದು ಪಂಪಾನಗರ ಗೃಹ ನಿರ್ಮಾಣ ಸಹಕಾರ ಸಂಘದ ಚುನಾವಣೆ ನಡೆಯುತ್ತಿದ್ದು, ಇಂದು ಎಲ್ಲ ಪಂಪಾನಗರ ಗೃಹ ನಿರ್ಮಾಣ ಸಂಘದ ಸದಸ್ಯರು ದಯಮಾಡಿ ತಾವೆಲ್ಲರೂ ಆಗಮಿಸಿ ಮತದಾನ ಮಾಡಿ, ತಮ್ಮ ಮತದಾನದ ಹಕ್ಕನ್ನು ಚಲಾವಣೆ ಮಾಡಿ, ಎಲ್ಲ ಈ ಪೆನಲ್ ಒಂದು ಮುಂದಿನ ದಿನಗಳಲ್ಲಿ ನಮ್ಮ ಪೆನಲಿಗೆ ಅನುಕೂಲ ಮಾಡಿಕೊಟ್ಟು ಮುಂದಿನ ದಿನಗಳಲ್ಲಿ ಆ ಪೆನಲ್ ಒಂದು ಒಳ್ಳೆಯ ಸೊಸೈಟಿಯನ್ನು ಒಂದು ಒಳ್ಳೆಯ ಉನ್ನತ ಸ್ಥಾನಕ್ಕೆ ಒಯ್ಯಲಿ. ಗಂಗಾವತಿಯಲ್ಲಿ ಒಂದು ಇರುವುದೇ ಒಂದು ಪಂಪಾನಗರ ಗೃಹ ನಿರ್ಮಾಣ ಸಹಕಾರಿ ಸಂಘ. ಈ ಗೃಹ ನಿರ್ಮಾಣ ಸಹಕಾರಿ ಸಂಘವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯಲೆಂದು ದೇವರಲ್ಲಿ ಆಶಿಸುತ್ತಾ ಎಲ್ಲರಿಗೂ ನನ್ನ ಆ ಚುನಾವಣೆಯಲ್ಲಿ ನಿಂತಿರುವ ಅಭ್ಯರ್ಥಿಗಳಿಗೆ ನನ್ನ ಶುಭಾಶಯಗಳನ್ನು.